ಹಾಯ್, ನಮಸ್ಕಾರ ಫ್ರೆಂಡ್ಸ್. ಇವತ್ತು 4 ಕಾಲು ತೊಗೊಂಡಿದ್ದೀನಿ. ಕಾಲು ಸೂಪ್ ಮಾಡ್ತಾಯಿದ್ದೀನಿ. 4 ಕಾಲು ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ ನೋಡಿ ಮಾಡೋದು. ಇವಾಗ ಬೇಕಾಗಿರೋ ಪದಾರ್ಥಗಳು: ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದುಂಡೆ, ಮೆಣಸಿನ್ಕಾಯಿ, ಬೆಂಗಳೂರು ಮೆಣಸಿನ್ಕಾಯಿ, ಚಕ್ಕೆ 2 ಲವಂಗ, ಶುಂಠಿ, ಧನಿಯಾ, ಜೀರಿಗೆ, ಮೆಣಸು. ಇದು ಬೇಕಾಗುವ ಪದಾರ್ಥಗಳು. ಹಾಗೆ ಸ್ವಲ್ಪ ಒಣ ಕೊಬ್ಬರಿ ತೊಗೊಂಡಿದ್ದೀನಿ ತುರ್ಕೊಂಡು. ಈಗ ಗ್ಯಾಸ್ ಹಚ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕೊತ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಏನು ಬೇಡ, ಆ ಕಾಲಲ್ಲೇ ಕೊಬ್ಬಿನಾಂಶ ಇರುತ್ತೆ, ಬಿಡತ್ತೆ. ಈ ಕಾಲು ಮಾಡಿದ್ರೆ ಒಳ್ಳೆಯದು. ಹುರ್ಕೊತಾ ಇದ್ದೀನಿ. ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಕಟ್ ಮಾಡಿ ಚಾಪ್ ಮಾಡಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ ಈರುಳ್ಳಿ. ಈರುಳ್ಳಿ ಫ್ರೈ ಆದಮೇಲೆ ಇದಕ್ಕೆ ಈರುಳ್ಳಿ ಫ್ರೈ ಆದಮೇಲೆ ಚೆನ್ನಾಗಿ ತೊಳ್ಕೊಂಡಿರೋ ಕಾಲನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಏನು ಮಾಡೋಣ, ಸ್ವಲ್ಪ ಅರ್ಶಿನ ಪುಡಿ ಹಾಕೋಣ. ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ ಒಂದು ಚಕ್ಕೆ. ಇದಕ್ಕೆ ಒಂದು 10 ಕೂಗಿಸ್ಬೇಕು ಕ್ಲೀನಾಗಿ. ಆದಮೇಲೆ ಸ್ವಲ್ಪ ಸಾಲ್ಟ್ ಹಾಕೋಣ. ಇದಕ್ಕೆ ನೀರೇನು ಹಾಕೊಬಾರ್ದು, ಹಾಗೆ ನೋಡಿ ಸಾಲ್ಟು ಸ್ವಲ್ಪ ಹಾಕಿ ಇದಕ್ಕೆ ಒಂದು 10 ವಿಸಿಲ್ ಬರಬೇಕು. ಚೆನ್ನಾಗಿ ಬೇಯಬೇಕು ಕಾಲು. ಚೆನ್ನಾಗಿ ಬೆಂದ್ರೇ ಈ ಸೂಪ್ ಮಸಾಲೆ ಮಾಡ್ತೀವಲ್ಲ ಇವಾಗ ಅದನ್ನು. ಇದು ಒಂದು ಸೈಡು ಆಯಿತು. ಈ ಮುಚ್ಚೋದು ಮುಚ್ಚೋಣ, ಕೂಗಕ್ಕಿಡೋಣ, 10 ಆಗಲಿ. ಈಗ ಲೋ ಫ್ಲೇಮಲ್ಲಿ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಡ್ರೈ ಐಟಮ್ ರುಬ್ಬಕ್ಕೆ ಮಾತ್ರ. ಇದಕ್ಕೆ ನಾನು ತೋರಿಸಿದ್ನಲ್ಲ, ಗುಂಟೂರು, ಬೆಂಗಳೂರು, ಮಾಮೂಲಿ ಹಸಿಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಒಂದು, ಮೆಣಸು, ಜೀರಿಗೆ, ಧನಿಯಾ, ಡ್ರೈ ಐಟಮ್ ಹಾಕಿ.
ಸಣ್ಣ ಉರಿಯಲ್ಲೇ ಡ್ರೈ ಐಟಮ್ ಹಾಕಿ ಫ್ರೈ ಮಾಡೋಣ. ಕ್ಲೀನಾಗಿ ಫ್ರೈ ಮಾಡಬೇಕು. ಆಗ್ತಾ ಇದೆಯಲ್ಲ, ಸ್ವಲ್ಪ ಆಯಿತು ಕುಕ್ಕರು. ವಾಸನೆ ಬರ್ತಾ ಇದೆ ಗಮ್ಮಂತ. ಇದಕ್ಕೆ ಒಣ ಕೊಬ್ಬರಿ ಸ್ವಲ್ಪ ತುರಿದಿರೋದು ಫ್ರೈ ಆಗಲಿ. ಒಂದು ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಫ್ರೈ ಮಾಡಿರೋದು ಹಾಕೊಳ್ಳೋಣ. ಒಂದು ಈರುಳ್ಳಿನ ಸುಡಬೇಕು. ಇದು ಮನೆಯಲ್ಲಿ ಹಳೆ ಕಾಲದ ಮನೆಯಲ್ಲಿ ಒಲೆಗಳಿರೋದು, ಸುಡೋರು. ಇವಾಗ ಮನೆಗಳಲ್ಲಿ ಒಲೆಗಳಿಲ್ಲ. ಗ್ಯಾಸ್ ತಗೊಂಡು ಈರುಳ್ಳಿನ ಸುಟ್ಕೊಳ್ಳಿ, ತುಂಬ ಟೇಸ್ಟ್ ಬರುತ್ತೆ. ಸುಟ್ಕೊಂಡ್ರೆ ತುಂಬ ಟೇಸ್ಟ್ ಬರುತ್ತೆ. ಸುಡ್ತಾ ಇದ್ದೀನಿ ಕ್ಲೀನಾಗಿ, ತುಂಬ ಟೇಸ್ಟ್ ಇರುತ್ತೆ. ಈ ಕಾಲ್ ಸೂಪ್ ಸೂಪರ್. ಬಾಣಂತಿಯರಿಗೆ ಎಲ್ಲ ಕೊಟ್ಟರೆ ಚೆನ್ನಾಗಿ ಆರೋಗ್ಯ ಆಗುತ್ತೆ. ಕ್ಲೀನಾಗಿ ಸುಡಬೇಕು. ಸುಟ್ಬಿಟ್ಟು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಬೇಕು. ಈಗ ನೋಡಿ, ಚೆನ್ನಾಗಿ ಸುಟ್ಟಿದೆ ಈರುಳ್ಳಿ. ಇದನ್ನು ಮಿಕ್ಸಿಗೆ ತೊಗೊಂಡು ಮಿಕ್ಸಿ ಹಾಕೊತಾ ಇದ್ದೀವಿ. ಈಗ ಬಂದ್ಬಿಟ್ಟು ಮಿಕ್ಸಿ ಆನ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ.